ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಆರೋಪಿಗಳು ನಡೆಸಿದ ದಾಳಿಗೆ ಗಾಯಗೊಂಡಿರುವ ಉತ್ತರಕನ್ನಡ ಜಿಲ್ಲೆಯ ನಾಲ್ವರು ಪೊಲೀಸರು. ಜಿಲ್ಲೆಯಲ್ಲಿ ಸಾಂಬಾರು ಮಂಡಳಿ ಸಂಪೂರ್ಣವಾಗಿ ದುಸ್ಥಿತಿಗೆ ಬಂದಿದೆ: ಕೆಪಿಸಿಸಿ ಸದಸ್ಯ ದೀಪಕ್ ದೊಡ್ಡೂರ್. ನಗರಸಭೆಯಲ್ಲಿ ಸಾರ್ವಜನಿಕರ ಕೆಲಸಕ್ಕೆ ವಿಳಂಬ ಮಾಡುವಂತಿಲ್ಲ, ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಅನಧಿಕೃತವಾಗಿ ನಡೆಸುತ್ತಿದ್ದ ಏಳು ಕ್ಲಿನಿಕ್ಗಳಿಗೆ ಚಾವಿ ಜಡಿದು ನೋಟಿಸ್ ನೀಡಿದ ಕೆಪಿಎಂಇ ಪ್ರಾಧಿಕಾರ. ಬೆಂಗಳೂರಿನಲ್ಲಿ ಪ್ರತಿಭಟನಾ ನಿರತ ಉತ್ತರಕನ್ನಡ ಜಿಲ್ಲೆಯ ಬಿಜೆಪಿ ನಾಯಕರ ಬಂಧನ. ಸಂಚಾರಿಗಳಿಗೆ ನಿಯಮಾವಳಿ ಪಾಠ ಮಾಡಿದ ಸಂಚಾರಿ ಠಾಣೆ ಪೊಲೀಸರು. ಮತ್ತು ಮಳೆಯಿಂದಾಗಿ ಮುಂದೂಡಿರುವ ಶಿರಸಿ ಉತ್ಸವ. ಉತ್ತರಕನ್ನಡ ಜಿಲ್ಲೆಯ ಪೊಲೀಸರಿಂದ ನಡೆದ ಮತ್ತೊಂದು ಡ್ಯಾಶಿಂಗ್ ಕಾರ್ಯಾಚರಣೆಯಲ್ಲಿ ಆರೋಪಿಗಳು ನಡೆಸಿದ ಪ್ರತಿದಾಳಿಯ ನಡುವೆಯೂ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಈರ್ವರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆ ನಡೆದಿದ್ದು ಹಳಿಯಾಳ ಸಮೀಪದ ಸಾಂಬ್ರಾಣಿ ಬಳಿ. ಆರೋಪಿಗಳನ್ನು ಹಿಡಿಯಲು ಹೋದ ಪೊಲೀಸರ ಮೇಲೆಯೂ ಪ್ರತಿದಾಳಿ ನಡೆದಿದ್ದರಿಂದ ಈರ್ವರು ಪಿಎಸ್ಐ ಹಾಗೂ ಇರ್ವರು ಸಿಬ್ಬಂದಿಗಳು ಗಾಯಗೊಂಡು ಹಳಿಯಾಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ನಡೆಸಿದ ಈ ಮಹತ್ವದ ಕಾರ್ಯಾಚರಣೆಯಲ್ಲಿ ಅಂಕೋಲ ಪಿಎಸ್ಐ ಉದ್ದಪ್ಪ ಭೈರಪ್ಪನವರ್, ಮುಂಡಗೋಡ ಪಿಎಸ್ಐ ಪರಶುರಾಮ್ ಮಿರ್ಜ್ಗಿ, ಸಿಬ್ಬಂದಿಗಳಾದ ಯಲ್ಲಾಪುರದ ಬಸವರಾಜ್ ಹರಗಿ ಹಾಗೂ ಮುಂಡಗೋಡ ಠಾಣೆಯ ಕೋಟೇಶ್ ನಾಗರವಳ್ಳಿ ಗಾಯಗೊಂಡಿದ್ದು ಜೀವಾಪಾಯದಿಂದ ಪಾರಾಗಿದ್ದಾರೆ. ಇತ್ತೀಚೆಗೆ ಅಂಕೋಲಾದ ಬಳಿ ಕಾರಿನಲ್ಲಿ ಸಿಕ್ಕ ಕೋಟಿ ಹಣದ ಪ್ರಕರಣದ ಆರೋಪಿಗಳನ್ನು ಹಿಡಿಯುವ ಸಂದರ್ಭದಲ್ಲಿ ಆರೋಪಿಗಳು ಪೊಲೀಸರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಸುದ್ದಿ ತಿಳಿದ ತಕ್ಷಣವೇ ಗಾಯಗೊಂಡಿರುವ ತಮ್ಮ ಸಿಬ್ಬಂದಿಗಳ ಯೋಗಕ್ಷೇಮ ವಿಚಾರಿಸಲು ಆಸ್ಪತ್ರೆಗೆ ತೆರಳಿದ್ದಾರೆ.
ಬೆಳಗಾವಿ ವರ್ಷ ಇವತ್ತು ಬಾಂಬೆ ಹೋಗಿದ್ದೆ.
ಆಮೇಲೆ ತಕ್ಷಣ ಒಂದು ಬೆಳಗ್ಗೆ ಬಂದಿತ್ತು. ತಕ್ಷಣ ಬೆಳಗಾವಿ
ತಲೆಗೆಲ್ಲ
ಇಲ್ಲಿ ಕಟ್ಟಾಗಿತ್ತು ಇಲ್ಲಿ ಹಿಂಗೆ.
ಕಾಳು ಮೆಣಸಿನ ದರ ನಮೂದು ಮಾಡಿರುವ ಬಗ್ಗೆ ಸಂಸದರು ಹೊಗಳಿಕೆ ವ್ಯಕ್ತಪಡಿಸುತ್ತಾರೆ. ಆದರೆ ಜಿಲ್ಲೆಯಲ್ಲಿ ಸಾಂಬಾರು ಮಂಡಳಿ ಸಂಪೂರ್ಣವಾಗಿ ದುಸ್ಥಿತಿಗೆ ಬಂದು ತಲುಪಿದೆ. ಅವರು ಈ ಬಗ್ಗೆ ಏಕೆ ಮಾತನಾಡುತ್ತಿಲ್ಲ? ಸೀಬರ್ಡ್ ನಿರಾಶ್ರಿತರಿಗೆ ಬಹಳಷ್ಟು ಕಡಿಮೆ ಪರಿಹಾರ ಬಂದದ್ದು, ಇನ್ನು ಸುಮಾರು ಮೂವತ್ತೆಂಟು ಕೋಟಿಯಷ್ಟು ಪರಿಹಾರ ಬರಬೇಕಿದೆ. ಇದನ್ನು ಕೂಡಲೇ ಬರುವಂತೆ ಮಾಡಬೇಕು. ಬಿಜೆಪಿಯವರು ರಾಜ್ಯ ಸರ್ಕಾರದಲ್ಲಾದ ಬೆಲೆ ಏರಿಕೆ ಬಗ್ಗೆ ಮಾತನಾಡುತ್ತಾರೆ, ಆದರೆ ಕೇಂದ್ರ ಸರ್ಕಾರದಲ್ಲಾಗಿರುವ ಬಗ್ಗೆ ಏಕೆ ಮಾತನಾಡುವುದಿಲ್ಲ ಎಂದು ಕೆಪಿಸಿಸಿ ಸದಸ್ಯ ಡಿಸಿಸಿ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕ್ಷೇತ್ರದಲ್ಲಿ ಅವರ ಕೊಡುಗೆ ಏನಿದೆ, ಈ ಹಿಂದೆ ಸೀಬರ್ಡ್ ನಿರಾಶ್ರಿತರ ಪರವಾಗಿ ಕೋರ್ಟ್ಗೆ ಹೋಗಿರ್ತಕ್ಕಂಥದ್ದು, ಕೆಲವು ಪ್ರಕರಣಗಳು ಕ್ಲಿಯರೆನ್ಸ್ ಆಗದೆ ಸಂದರ್ಭದಲ್ಲಿ ಡಿ ಸಿ ಕೋರ್ಟ್ಗೆ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಏನು ನಿರಾಶ್ರಿತರಿಗೆ ಕಂಪನ್ಸೇಷನ್ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ ಆ ಕಾಲಕ್ಕೆ ಪ್ರತಿಯೊಂದು ಸರ್ಕಾರ ಮಾಡ್ತಕ್ಕಂಥದ್ದಕ್ಕೆ ಬದ್ಧವಾಗಿರಬೇಕು ಅನ್ನುವಂಥದ್ದು. ಮತ್ತು ಇನ್ನೂ ಅನೇಕ ನಿರಾಶ್ರಿತರಿಗೆ ಕೇವಲ ಹತ್ತು ಕೋಟಿ ಬಂದಿರುವಂಥದ್ದು, ಇನ್ನೂ ಮೂವತ್ತೊಂಬತ್ತು ಕೋಟಿಗೂ ಹೆಚ್ಚು ಪರಿಹಾರ ಇವತ್ತು ಬರುವಂಥ ಹಾದಿಯಲ್ಲಿರೋದಕ್ಕೆ ಅದನ್ನು ಆದಷ್ಟು ಶೀಘ್ರ ಈ ಜಿಲ್ಲೆಯ ಜನರಿಗೆ ಒದಗಿಸಿಕೊಡುವಂಥ ಪ್ರಯತ್ನ ಮಾಡಬೇಕು. ಮತ್ತು ಈ ಹಿಂದೆ ಯಾರ್ಯಾರು ಈ ಒಂದು ನಿರಾಶ್ರಿತರ ಸಹಾಯಕ್ಕೆ ನಿಂತವರ ಸ್ಮರಣೆಯನ್ನು ಕೂಡ ಇವತ್ತು ಎಲ್ಲರೂ ಕೂಡ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಾಂಬಾರು ಮಂಡಳಿಯ ಧಾರಣೆಯ ಬಗ್ಗೆ ಸಂಸದರು ಅನೇಕ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಮ್ಮ ಶಿರಸಿ ಇರ್ಬೋದು ಅಥವಾ ಉತ್ತರ ಕನ್ನಡ ಜಿಲ್ಲೆಯ ಕಾಳುಮೆಣಸಿನ ದರವನ್ನು ನಮೂದು ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತು ಹೊಗಳಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ. ಇವತ್ತು ಜಿಲ್ಲೆಯಲ್ಲಿ, ಅದರಲ್ಲೂ ಶಿರಸಿಯಲ್ಲಿ ಸಾಂಬಾರು ಮಂಡಳಿಯ ಕಚೇರಿ ಅತ್ಯಂತ ದಯನೀಯ ಮತ್ತು ಶೋಚನೀಯ ಪರಿಸ್ಥಿತಿಯಲ್ಲಿದೆ. ಇಲ್ಲಿಯ ಆಫೀಸರ್ಗಳು ನೆರೆಯ ಹಾವೇರಿ ಹಾನಗಲ್ಲಿಂದ ಬರುವಂಥ ಸಂದರ್ಭ ಎದುರಾಗಿದೆ. ಈ ಹಿಂದೆ ಸಾಂಬಾರು ಮಂಡಳಿಯಲ್ಲಿ ತಕ್ಕ ಮಟ್ಟಿಗೆ ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ತಕ್ಕ ಮಟ್ಟಿಗೆ ರೈತರಿಗೆ ಪ್ರೋತ್ಸಾಹ ಧನವನ್ನು ಕೊಡ್ತಕ್ಕಂಥ ಕೆಲಸಗಳಾಗ್ತಿತ್ತು. ಕಾಳುಮೆಣಸಿನ ಗಿಡಕ್ಕೆ ಒಂದು ಕಾಳುಮೆಣಸಿಗೆ ಇಪ್ಪತ್ತೇಳು ರೂಪಾಯಿಯನ್ನು ಕೊಡ್ತಕ್ಕಂಥದ್ದಿತ್ತು. ಟಾರ್ಪಲಿನ್ ಏನು ಶೀಟ್ಗಳನ್ನು ನಾವು ಕೊಡ್ತಿದ್ವಿ. ಮನೆಯ ಅಂಗಳಕ್ಕೆ ಕಡಪ ಕಲ್ಲುಗಳನ್ನು ಹಾಕಿ ಡ್ರೈಯಿಂಗ್ ಯಾರ್ಡ್ಗಳಿಗೆ ನಾವು ಏನು ಪ್ರೋತ್ಸಾಹ ಧನವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿವೆ. ಪಾಲಿ ಹೌಸ್ಗಳಿಗೆ ಪ್ರೋತ್ಸಾಹ ಧನಗಳನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ. ಆ ನಿಟ್ಟಿನಲ್ಲಿ ಇವತ್ತು ವಿಶ್ವೇಶ್ವರ ಹೆಗಡೆಯವರು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಕೇವಲ ಧಾರಣೆಯನ್ನು ನಮೂದು ಮಾಡಿ ನಾವು ಸಮಾಧಾನ ಪಡುವಂಥದ್ದಲ್ಲ. ಇವತ್ತು ನಾವು ರೈತರಿಗೆ ಅನುಕೂಲಕರವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅನ್ನೋದಾದರೆ ಈ ರೀತಿಯಾದಂತಹ ಪ್ರೋತ್ಸಾಹಧನವನ್ನು ತರುವಂಥ ಪ್ರಯತ್ನ ಆಗಬೇಕು. ಕಚೇರಿ ಇವತ್ತು ಅದನ್ನು ಪುನರುಜ್ಜೀವನವನ್ನು ಮಾಡತಕ್ಕಂತಹ ಕೆಲಸವನ್ನು ಶ್ರೀಯುತ ವಿಶ್ವೇಶ್ವರ ಹೆಗಡೆಯವರು ಮಾಡಬೇಕು.
ತಂದು ಅನುಷ್ಠಾನ ಮಾಡೋದಕ್ಕಷ್ಟೇ ಸೀಮಿತ ಆಗಬಾರ್ದು ಹೇಳುವಂಥದ್ದು ನನ್ನ ಅನಿಸಿಕೆ. ಇವತ್ತು ಮೊಬೈಲ್ ಟವರ್ಗೆ ಅಷ್ಟೇ ಸೀಮಿತ ಆಗಬಾರ್ದು. ಹೇಗೆ ಮೊಬೈಲ್ ಟವರ್ಗೆ ನೆಟ್ವರ್ಕು ಇವತ್ತು ಹೇಗೆ five G, four G, six G ಬರ್ತಾ ಇದೆ, ಅದೇ ಸ್ಪೀಡಲ್ಲಿ ಡೆವಲಪ್ಮೆಂಟ್ ನೆಟ್ವರ್ಕಲ್ಲೂ ಕೂಡ ಕಾಗೇರಿಯವರು ಇನ್ನಷ್ಟು ಪ್ರಯತ್ನ ಮಾಡಲಿ ಹೇಳುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಯಾಕೆಂದರೆ ಅವರು ಇವತ್ತು ಒಬ್ಬ ಆಡಳಿತ ಪಕ್ಷದ ಸಂಸದ, ಕೇವಲ ಮನವಿ ಮಾಡ್ತಕ್ಕಂಥದ್ದಲ್ಲ, ಅವರು ಆಗ್ರಹಿಸುವಂಥ ಸ್ಟೇಜ್ನಲ್ಲಿ ಅವರಿದ್ದಾರೆ. ಮನವಿ ಮಾಡ್ತಕ್ಕಂಥದ್ದು ನಾವುಗಳು ಇವತ್ತು ವಿರೋಧಿ ಅವರಿಗೆ ಗಮನ ಇಲ್ಲ ಹೇಳುವಂಥದ್ದು ನನ್ನ ಅನಿಸಿಕೆ. ಈಗಾಗಲೇ ಫಾರ್ಮಸಿ ಸೆಕ್ಟರ್ ಇರ್ಬೋದು, ಟ್ವೆಂಟಿ ಫೋರ್ ಪರ್ಸೆಂಟ್ ಫಾರ್ಮಸಿ ಸೆಕ್ಟ್ರಲ್ಲಿ ಇವತ್ತು ಏರಿಕೆ ಆಗಿದೆ ರಾಜ್ಯದಲ್ಲಿ. ಇವತ್ತು ನಾವು ಒಂದು ಮಾತು ಏನಂದರೆ, ಈಗ ಪೆಟ್ರೋಲು ಡೀಸೆಲು ಎರಡು ಮೂರು ರೂಪಾಯಿ ಏರಿಕೆ ಆಗಿದೆ, ತೊಂದರೆ ಆಗುತ್ತೆ ಸಾರ್ವಜನಿಕರಿಗೆ. ನಾವೇ ಬೆಳಕು ಚೆಲ್ಲಿದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇವತ್ತು ಪೆಟ್ರೋಲ್ ದರ ಎಪ್ಪತ್ತೆರಡು ರೂಪಾಯಿ. ಕಾಂಗ್ರೆಸ್ ಸರ್ಕಾರ ಇತ್ತು ರಾಜ್ಯದಲ್ಲಿ. ಹತ್ತೊಂಬತ್ತು ಯಾವ ಸರ್ಕಾರ ಬಂತು? ಬಿ ಜೆ ಪಿ ಎಂಬತ್ನಾಲ್ಕು ರೂಪಾಯಿ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಪೆಟ್ರೋಲ್ ದರ ನೂರ ಒಂದು ರೂಪಾಯಿ. ಯಾವ ಸರ್ಕಾರ ಇತ್ತು? B J P. ಹಾಗಾಗಿ
ನಗರಸಭೆಯಲ್ಲಿ ಸಾರ್ವಜನಿಕರು ತಮ್ಮ ಕೆಲಸಕ್ಕಾಗಿ ತರುವ ಯಾವುದೇ ಅರ್ಜಿಯನ್ನು ಕಾಲಮಿತಿಯೊಳಗೆ ಮಾಡಿಕೊಡಬೇಕು, ಇಲ್ಲವಾದಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕ್ರಮ ಜರುಗಿಸಲಾಗುವುದೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಬುಧವಾರ ನಗರಸಭೆಯಲ್ಲಿ ನಡೆದ ಇ ಖಾತಾ ವಿತರಣಾ ಸಮಾರಂಭದಲ್ಲಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಅದರ ಲಾಭವನ್ನು ಪಡೆಯುವಂಥದ್ದು, ಅದರ ಉಪಯೋಗವನ್ನು ಪಡೆಯುವಂಥದ್ದು. ಆದರೂ ಕೂಡ ಆನ್ಲೈನ್ ಅರ್ಜಿ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕಾಗಿ ಅದನ್ನು ತಿರಸ್ಕಾರ ಮಾಡ್ದೇ ಅದಕ್ಕೆ ಸಂಬಂಧಪಟ್ಟ ಪೇಪರ್ ಇರ್ಬೋದು, ಅವರ ಏನು ಉಳಿದಿರ್ತಕ್ಕಂಥ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ಪಡೆಯೋದ್ರ ಮುಖಾಂತರ ಈ ನಗರಸಭೆಗೆ ಒಂದು ಬಂದು ಒಂದು ಸರ್ತಿ ಬಂದು ಅರ್ಜಿಯನ್ನು ಕೊಟ್ಟ ನಂತರದಲ್ಲಿ ಪದೇ ಪದೇ ಯಾರು ಕೂಡ ನಗರಸಭೆಗೆ ಬಂದು ಅಲ್ದಾಡ ಅಲ್ದಾಡುವಂಥದ್ದು ಆಗಬಾರ್ದು. ಯಾಕಂದ್ರೆ ಇವತ್ತು ಇಷ್ಟೊಂದು ವ್ಯವಸ್ಥಿತವಾಗಿ ಸರ್ಕಾರಗಳು ಅನೇಕ ರೀತಿಯ ವ್ಯವಸ್ಥೆಯನ್ನು ಮಾಡುವಾಗ ಇಷ್ಟೊಂದು ಉದಾಹರಣೆಗಳನ್ನ ಆದಂಥ ಸಂದರ್ಭದಲ್ಲಿ ಯಾರಿಗೆ ಏನು ನಗರಸಭೆಯಿಂದ ಬೇಕಾ ಬೇಕಾಗಿರ್ತಕ್ಕಂಥ ಸವಲತ್ತೇನಿದೆಯೋ ಅದು ಸರಿಯಾದ ರೀತಿಯಲ್ಲಿ ಸಿಗಬೇಕು ಹೊರತು ಅದು ಪದೇ ಪದೇ ಅಲ್ಲಾಡಿಸಿ ಅವ್ರಿಗೆ ಸಾಕಪ್ಪ ನಗರಸಭೆ ಯಾಕೆ ಹೋಗಬೇಕು ಅನ್ನೋಂಥ ವಿಚಾರಗಳು ಯಾರ ಯಾರಲ್ಲೂ ಕೂಡ ಯಾರ ಮನಸ್ಸಲ್ಲೂ ಕೂಡ ಬರ್ಕೂಡ್ದು. ಆ ರೀತಿಯಲ್ಲಿ ನಗರಸಭೆಯ ಎಲ್ಲ ಸಿಬ್ಬಂದಿಯರು ಕೂಡ ಅದನ್ನು ತ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಯಾವ ವಿಚಾರಕ್ಕಾಗಿ ಆ ಸ್ನೇಹಿತರು ಬಂದಿರ್ತಾರೋ ಅವರಿಗೆ ಸರಿಯಾದ ರೀತಿಯ ಒಂದು ಮಾರ್ಗದರ್ಶನ ಕೊಡೋದ್ರ ಮುಖಾಂತರ ನಗರಸಭೆಯಿಂದ ಎಲ್ಲ ರೀತಿಯ ಸವಲತ್ತು ಅವ್ರು ಸಿಗಲಿ, ಸಿಗುವಂತಾಗಲಿ ಅಂತ ಮಾತನ್ನು ಹೇಳೋಕ್ಕೆ ಬಯಸ್ತೀನಿ ನಾನು. ಅವ್ರ ಜೊತೆಯಲ್ಲಿ ಇವತ್ತೇನು ಮೂವತ್ತೊಂದು ವಾರ್ಡಲ್ಲಿ ನಾನು ಶಾಸಕನಾದ ಅಂತಲೇ ಮೊದಲನೇದಾಗಿ ಕುಡಿಯೋ ನೀರಿಗೆ ಎಲ್ಲೂ ಕೂಡ ತೊಂದರೆ ಆಗಬಾರ್ದು ಅನ್ನೋಂಥ ವಿಚಾರದಲ್ಲಿ ಅನೇಕ ರೀತಿಯ ಅನೇಕ ರೀತಿಯ ಅನೇಕ ವಾರ್ಡ್ಗಳಲ್ಲಿ ಓಡಾಡಿ ನಾವು ಅಧ್ಯಕ್ಷರು ನಮ್ಮ ಎಲ್ಲ ಕೌನ್ಸಿಲರು ಕೂಡ ಮಾಡಿದಾಗ ಅನೇಕ ಹಳೆಯ ಭಾಳ ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ಪೈಪ್ಲೈನ್ಗಳು ಅವು ಕೂಡ ಅದು ಆಗಲಾರ್ದು, ಅದರಿಂದ ನೀರನ್ನು ಸರಿಯಾದ ರೀತಿಯಲ್ಲಿ ಪಡೆಯೋದಕ್ಕಾಗಲ್ಲ, ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಗಣ ಎಲ್ಲ ವಾರ್ಡಲ್ಲೂ ಕೂಡ ಏಕಕಾಲಕ್ಕೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಅರವತ್ತೈದು ಕೋಟಿ ಹಣದಲ್ಲಿ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ಅನ್ನೋಂಥ ಮಾತನ್ನು ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ ನಾನು. ಆದರೂ ಕೂಡ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದರೂ ಕೂಡ ಇವತ್ತು ನೀರಿನ ಸೋರ್ಸು ಕಡಿಮೆ ಆಗಿದೆ. ಈಗ ನಮ್ಮ ಇವತ್ತೇನು ಹಿಂದಿನ ಶೇಖರಣೆ ಇರುತ್ತಲ್ಲ ಗೊತ್ತಿಲ್ಲ, ಆದರೂ ಕೂಡ ನೀರನ್ನು ಶೇಖರಣೆಯನ್ನು ಮಾಡೋದ್ರ ಮುಖಾಂತರ ಹಿಂದಿನ ವರ್ಷ ಸುಮಾರು ಹದಿನೈದು ಬೋರನ್ನು ನಾವು ಹೊಡೆದಿದ್ದೀವಿ. ನಾವು ನಗರಸಭೆಯವರು ಹದಿನೈದು ಬೋರನ್ನು ಹದಿಮೂರು ಹದಿನೇಳು ಬೋರಲ್ಲಿ ಹದಿನೈದು ಬೋರು ಇವತ್ತು ಸಕ್ಸಸ್ ಆಗಿ ಒಳ್ಳೆ ಈಲ್ಡನ್ನು ಈಲ್ಡ್ ಇರ್ತಕ್ಕಂಥ ಬೋರ್ಗಳು. ಇವಾಗ ಆ ಬೋರಿಂದನೂ ಕೂಡ ಎಲ್ಲರೂ ನೀರು ಕೆಂಗರ ಮತ್ತು ಮಾರಿ ಹೊಳೆಯಿಂದ ನೀರನ್ನು ಕಡಿಮೆ ಆದರೆ ಆ ಬೋರಿಂದನೂ ಕೂಡ ನೀರು ಕೊಡೋ ನೀರನ್ನು ಮನೆ ಮನೆಗೆ ಕೊಡೋದ್ರ ಮುಖಾಂತರ.
ಮುಂಡಗೋಡ್ ತಾಲೂಕಿನಲ್ಲಿ ಅನಧಿಕೃತವಾಗಿ ನಡೆಸುತ್ತಿರುವ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿರುವ ಕೆಪಿಎಂಇ ಪ್ರಾಧಿಕಾರದವರು ಯಾವುದೇ ದಾಖಲೆ ಇಲ್ಲದೆ ನಡೆಸುತ್ತಿದ್ದ ಏಳು ಕ್ಲಿನಿಕ್ಗಳಿಗೆ ಚಾವಿ ಜಡಿದು ನೋಟಿಸ್ ನೀಡಿದ್ದಾರೆ. Shri Channakeshwara medical general store Malagi, Shri Renuka medical Malagi, ಕೋಡಂಬಿಯಲ್ಲಿ ಅಹಮದ್ ಸಾಬ್ ಎಂಬುವರು ತಮ್ಮ ಮನೆಯ ಪಕ್ಕದಲ್ಲಿ ನಡೆಸುತ್ತಿದ್ದ clinic, Shri Guru clinic, doctor Amar Shinde ಅವರ ಕೋಡಂಬಿ ಹಾಗೂ ಪಾಳ ಹಾಗೂ ತಮ್ಮ ಮನೆಯಲ್ಲಿ ನಡೆಸುತ್ತಿದ್ದ ಕ್ಲಿನಿಕ್, ಆರ್ ಜಿ ಪೂಜಾ ನಡೆಸುತ್ತಿದ್ದ ಧನ್ವಂತರಿ ಕ್ಲಿನಿಕ್ ಕಾತೂರ್, ಗೋಪಾಲ್ ಬೆನ್ನೂರು ಗಣೇಶಪುರದ ಬಾಡಿಗೆ ಮನೆಯಲ್ಲಿ ನಡೆಸುತ್ತಿದ್ದ ಕ್ಲಿನಿಕ್ ಹಾಗೂ ಬಸವರಾಜ್ ಹಡಪದ್ ಕಾವಲಕೊಪ್ಪದಲ್ಲಿ ನಡೆಸುತ್ತಿದ್ದ ಧನ್ವಂತರಿ ಕ್ಲಿನಿಕ್ ಬಂದ್ ಮಾಡಿ ನೋಟಿಸ್ ನೀಡಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಐಎಂಎ ಮುಂಡಗೋಡ ಅಧ್ಯಕ್ಷರಾದ ಡಾಕ್ಟರ್ ರವಿ ಹೆಗಡೆ, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ವೈದ್ಯಾಧಿಕಾರಿ ಡಾಕ್ಟರ್ ಸಂಜೀವ್ ಗಲಗಲಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಭರತ್ ಡಿಪಿ ಹಾಗೂ ಪೊಲೀಸರು ಪಾಲ್ಗೊಂಡಿದ್ದರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಡೆಯುತ್ತಿರುವ ಅಹೋರಾತ್ರಿ ಧರಣಿಯ ಎರಡನೆಯ ದಿನವಾದ ಗುರುವಾರ ಮಧ್ಯಾಹ್ನ ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ಮುಖಂಡರನ್ನು ಪೊಲೀಸರು ಬಂಧಿಸಿದ್ದಾರೆ. ಮಂಗಳವಾರ ರಾತ್ರಿ ಜಿಲ್ಲೆಯ ಆರು ವಿಧಾನಸಭಾ ಕ್ಷೇತ್ರಗಳಿಂದ ಬೆಂಗಳೂರಿಗೆ ತೆರಳಿ ಬುಧವಾರ ಬೆಳಗ್ಗೆ ಆರಂಭವಾದ ಧರಣಿಯಲ್ಲಿ ಜಿಲ್ಲೆಯ ಮುನ್ನೂರಕ್ಕೂ ಹೆಚ್ಚಿನ ಅಧಿಕ ಕಾರ್ಯಕರ್ತರು ಭಾಗವಹಿಸಿದ್ದರು. ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ, ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ನಾಯ್ಕ್, ಶಾಸಕರಾದ ದಿನಕರ್ ಶೆಟ್ಟಿ, ಮಾಜಿ ಶಾಸಕರಾದ ಸುನೀಲ್ ನಾಯ್ಕ್, ಸುನೀಲ್ ಹೆಗಡೆ, ವಿಪಿ ಸದಸ್ಯರಾದ ಗಣಪತಿ ಉಳ್ವೇಕರ್, ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಕಾರ್ಯಪಡೆ ನಿಗಮದ ಮಾಜಿ ಅಧ್ಯಕ್ಷರಾದ ಗೋವಿಂದ್ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಪ್ರಶಾಂತ್ ನಾಯ್ಕ್ ಹಾಗೂ ಶಿವಾಜಿ ನರಸಾನಿ, ರಾಜ್ಯ ವಕ್ತಾರರಾದ ಹರಿಪ್ರಕಾಶ್ ಕೋಣೆಮನೆ, ಕೆಜಿ ನಾಯ್ಕ್, ಈಶ್ವರ್ ನಾಯ್ಕ್, ಸಂತೋಷ್ ತಳವಾರ ಸೇರಿದಂತೆ ಮೋರ್ಚಾದ ಹಾಗೂ ಪ್ರಕೋಷ್ಠಗಳ ರಾಜ್ಯ ಹಾಗೂ ಜಿಲ್ಲಾ ಪ್ರಮುಖರು ಪಾಲ್ಗೊಂಡಿದ್ದರು.
ಸಿರ್ಸಿ ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿಂದು ಬೈಕ್ ಸವಾರರಿಗೆ ಹೆಲ್ಮೆಟ್ ಹಾಕುವಂತೆ ಹಾಗೂ ಕಾರ್ ಚಲಾಯಿಸುವವರಿಗೆ ಸೀಟ್ ಬೆಲ್ಟ್ ಧರಿಸುವಂತೆ ಮತ್ತು ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಸದಂತೆ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಅಭಿಯಾನ ಮಾಡಲಾಯಿತು. ಸಂಚಾರಿ ಠಾಣೆ ಪಿಎಸ್ಐ ಮಹಾಂತೇಶ್ ಹಾಗೂ ಸಿಬ್ಬಂದಿಗಳು ಈ ಕಾರ್ಯ ಕೈಗೊಂಡರು. ಮಳೆಯ ಹಿನ್ನೆಲೆ ಸಿರ್ಸಿಯಲ್ಲಿ ಏಪ್ರಿಲ್ ನಾಲ್ಕು, ಐದು, ಆರರಂದು ಮೂರು ದಿನಗಳ ಕಾಲ ನಡೆಯಬೇಕಿದ್ದ ಸಿರ್ಸಿ ಉತ್ಸವ ಮುಂದೂಡಲಾಗಿದ್ದು, ಈ ಉತ್ಸವವನ್ನು ಏಪ್ರಿಲ್ ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಏರ್ಪಡಿಸಲಾಗಿದೆ ಎಂದು ಸಿರ್ಸಿ ಉತ್ಸವದ ಪ್ರಮುಖ ಸಂಘಟಕ ರಾಘವೇಂದ್ರ ಹೊನ್ನಾವರ್ ತಿಳಿಸಿದ್ದಾರೆ. ಈ ಉತ್ಸವವನ್ನು ಸಮೃದ್ಧಿ ಮಹಿಳಾ ಮಂಡಳಿಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಮಳೆಯ ಕಾರಣದಿಂದಾಗಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಂದು ಉತ್ಸವ ನಡೆಸಲು ನಿರ್ಧರಿಸಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಪಂದಳ ಚಾರಿಟೇಬಲ್ ಟ್ರಸ್ಟ್ ವಿವೇಕಾನಂದ ನಗರ ಸಿರ್ಸಿ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ವಿವೇಕಾನಂದ ನಗರ ಸಿರ್ಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಏಪ್ರಿಲ್ ನಾಲ್ಕು, ಐದು, ಆರು ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿನಗಳ ಕಾಲ ಹಮ್ಮಿಕೊಂಡಿರುವಂತಹ ಸಿರ್ಸಿ ಉತ್ಸವ ಕಾರ್ಯಕ್ರಮವನ್ನು ಮಳೆಯ ಕಾರಣದಿಂದ ಮುಂದೂಡಲಾಗಿದೆ. ಇದೇ ಬರುವ ಏಪ್ರಿಲ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿಯ ಜನತೆ ಸಿರ್ಸಿ ಉತ್ಸವ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಸಹಕಾರ, ಪ್ರೋತ್ಸಾಹವನ್ನು ಕೊಟ್ಟು ಸಂಭ್ರಮದ ಸಿರ್ಸಿ ಉತ್ಸವ ಕಾರ್ಯಕ್ರಮವನ್ನು ಜರುಗಲಿಕ್ಕೆ ಎಲ್ಲರೂ ಕೈಜೋಡಿಸಬೇಕು ಅಂತ ಕಳಕಳಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.